ಜೀವನದಲ್ಲಿ ನಾವು ಎಷ್ಟು ಬಾರಿ ಗೊಂದಲದಲ್ಲಿ ಸಿಲುಕುತ್ತೇವೆ ಅಲ್ವಾ? ಯಾವುದು ಸರಿ, ಯಾವುದು ತಪ್ಪು, ಏನು ಮಾಡಬೇಕು, ಏನು ಬಿಡಬೇಕು ಎಂಬುದೇ ಅರ್ಥವಾಗದೆ ಹೋಗುತ್ತದೆ. ಅಂತಹ ಪ್ರತಿ ಕ್ಷಣದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಯುದ್ಧ ಭೂಮಿಯಲ್ಲಿ ನಿಂತು ಮಾನವ ಕುಲಕ್ಕೆ ದಾರಿ ತೋರಿಸಿದ ಒಬ್ಬ ಮಹಾನ್ ಆತ್ಮನ ವಾಣಿ ನಮ್ಮನ್ನು ಇಂದು ಕೂಡ ಮಾರ್ಗದರ್ಶನ ಮಾಡುತ್ತಿದೆ. ಅವನು ಬೇರೆ ಯಾರೂ ಅಲ್ಲ, ಯುಗ ಯುಗಾಂತರಗಳ ಗುರು ShriKrishna ಪರಮಾತ್ಮ. ಇಂದು ಈ ವಿಡಿಯೋದಲ್ಲಿ ನಿಮ್ಮ ಜೀವನವನ್ನೇ ಹೊಸ ದಿಕ್ಕಿಗೆ ತಿರುಗಿಸಬಲ್ಲ ಶ್ರೀಕೃಷ್ಣನ ಅಮೂಲ್ಯ ಬೋಧನೆಗಳನ್ನು ತಿಳಿದುಕೊಳ್ಳೋಣ. ಶ್ರೀಕೃಷ್ಣನ ಬೋಧನೆಗಳು. ಶ್ರೀಕೃಷ್ಣನು ಕೇವಲ ದೇವರಲ್ಲ, ಆತನು ಜೀವನದ ತತ್ವಜ್ಞಾನಿ. ಅರ್ಜುನನಂತಹ ಮಹಾವೀರನಿಗೂ ಯುದ್ಧಭೂಮಿಯಲ್ಲಿ ಗೊಂದಲ ಬಂದಾಗ ಅವನ ಮನಸ್ಸನ್ನು ಸ್ಥಿರಗೊಳಿಸಿದವನು ಕೃಷ್ಣ. ಅದರಲ್ಲಿಯೇ ನಮಗೂ ಉತ್ತರವಿದೆ. ಕೃಷ್ಣನ ಮೊದಲು ಮತ್ತು ಅತಿ ಮಹತ್ವದ ಬೋಧನೆ ಎಂದರೆ KarmaYoga. ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು, ಫಲದ ಬಗ್ಗೆ ಚಿಂತೆ ಮಾಡಬೇಡ ಎಂದು ಆತ ಹೇಳುತ್ತಾನೆ. ನಾವು ಮಾಡುವ ಕೆಲಸಕ್ಕೆ ಫಲ ಸಿಗುತ್ತದೆಯೋ ಇಲ್ಲವೋ ಎಂಬ ಭಯವೇ ನಮ್ಮ ಮನಸ್ಸನ್ನು ದುರ್ಬಲಗೊಳಿಸುತ್ತದೆ. ಆದರೆ ಕೃಷ್ಣನು ಹೇಳುವುದು ಸ್ಪಷ್ಟ: ಕರ್ಮ ನಿನ್ನ ಹಕ್ಕು, ಫಲ ದೇವರ ಕೈಯಲ್ಲಿ. ಇಂದಿನ ಜೀವನದಲ್ಲಿ ನಾವು ಅತಿಯಾದ ಒತ್ತಡ, ಹೋಲಿಕೆ ಮತ್ತು ನಿರೀಕ್ಷೆಗಳಲ್ಲಿ ಬದುಕುತ್ತಿದ್ದೇವೆ. ಇದರಿಂದ ಮನಸ್ಸಿಗೆ ಶಾಂತಿಯಿಲ್ಲ. ಕೃಷ್ಣನು ಹೇಳುತ್ತಾನೆ, ಯಾವನು ಸುಖದಲ್ಲೂ ಅತಿಯಾದ ಹಿಗ್ಗುವುದಿಲ್ಲ, ದುಃಖದಲ್ಲೂ ಕುಗ್ಗುವುದಿಲ್ಲ, ಅವನೇ ನಿಜವಾದ ಜ್ಞಾನಿ. ಅಹಂಕಾರವೇ ಮನುಷ್ಯನ ದೊಡ್ಡ ಶತ್ರು. ನಾನು ದೊಡ್ಡವನು, ನಾನು ಹೆಚ್ಚು ತಿಳಿದವನು ಎಂಬ ಭಾವನೆ ನಮ್ಮನ್ನು ಒಳಗಿನಿಂದಲೇ ಕುಸಿಸುತ್ತದೆ. ಕೃಷ್ಣನು ಹೇಳುತ್ತಾನೆ, ವಿನಯವಿರುವಲ್ಲಿ ಜ್ಞಾನ ವೃದ್ಧಿಸುತ್ತದೆ, ಅಹಂಕಾರವಿರುವಲ್ಲಿ ನಾಶ ಆರಂಭವಾಗುತ್ತದೆ. ಮತ್ತೊಂದು ಪ್ರಮುಖ ಬೋಧನೆಯೆಂದರೆ ವರ್ತಮಾನದಲ್ಲಿ ಬದುಕುವುದು. ನಾವು ಹಳೆಯ ತಪ್ಪುಗಳ ಪಶ್ಚಾತ್ತಾಪದಲ್ಲಿ ಅಥವಾ ಭವಿಷ್ಯದ ಭಯದಲ್ಲಿ ನಮ್ಮ ಇಂದಿನ ಕ್ಷಣವನ್ನು ಕಳೆದುಕೊಳ್ಳುತ್ತೇವೆ. ಕೃಷ್ಣನು ಹೇಳುತ್ತಾನೆ, ನಿನ್ನ ಮುಂದೆ ಇರುವ ಕ್ಷಣವೇ ನಿಜವಾದ ಜೀವನ, ಅದನ್ನು ಸಂಪೂರ್ಣವಾಗಿ ಜೀವಿಸು. ಬಂಧನಗಳು ಮನುಷ್ಯನನ್ನು ದುಃಖಕ್ಕೆ ತಳ್ಳುತ್ತವೆ. ವಸ್ತುಗಳ ಮೇಲಿನ ಆಸಕ್ತಿ, ವ್ಯಕ್ತಿಗಳ ಮೇಲಿನ ಅತಿಯಾದ ನಿರೀಕ್ಷೆಗಳು, ಸ್ಥಾನಮಾನಗಳ ಮೇಲೆ ಹಿಡಿತ, ಇವೆಲ್ಲವೂ ಮನಸ್ಸಿಗೆ ಭಾರ. ಕೃಷ್ಣನು ಹೇಳುತ್ತಾನೆ, ಬಿಟ್ಟು ಬಿಡುವ ಕಲಿಕೆಯೇ ನಿಜವಾದ ಮುಕ್ತಿ. ಭಯದ ಬಗ್ಗೆ ಕೃಷ್ಣನ ಸಂದೇಶ ಬಹಳ ಆಳವಾದದ್ದು. ಭಯ ಎಂದರೆ ಸೋಲು ಅಲ್ಲ, ಆದರೆ ಭಯಕ್ಕೆ ಶರಣಾದರೆ ಸೋಲು ಖಚಿತ. ದೇವರ ಮೇಲೆ ನಂಬಿಕೆಯಿಟ್ಟು ಧರ್ಮದ ದಾರಿಯಲ್ಲಿ ನಡೆಯುವವನು ಎಂದಿಗೂ ಒಂಟಿಯಾಗುವುದಿಲ್ಲ. ಧರ್ಮ ಎಂದರೆ ಕೇವಲ ಧರ್ಮಗ್ರಂಥಗಳ ಮಾತಲ್ಲ. ಧರ್ಮ ಎಂದರೆ ಸತ್ಯ, ನ್ಯಾಯ, ಕರುಣೆ ಮತ್ತು ಕರ್ತವ್ಯ. ನಿನ್ನ ಸ್ಥಾನದಲ್ಲಿ ನೀನು ಮಾಡಬೇಕಾದ ಸರಿಯಾದ ಕೆಲಸವೇ ನಿನ್ನ ಧರ್ಮ.
ಕೃಷ್ಣನು ಭಕ್ತಿಗೆ ಬಹಳ ಮಹತ್ವ ನೀಡುತ್ತಾನೆ, ಆದರೆ ಅಂಧಭಕ್ತಿಯಲ್ಲ. ಪ್ರೀತಿ, ನಂಬಿಕೆ ಮತ್ತು ಶ್ರದ್ಧೆಯಿಂದ ದೇವರನ್ನು ನೆನೆಸಿದಾಗಲೇ ಭಕ್ತಿ ಪೂರ್ಣವಾಗುತ್ತದೆ. ಪ್ರೀತಿಯಿಲ್ಲದ ಭಕ್ತಿ ಖಾಲಿ ಆಚರಣೆ ಮಾತ್ರ. ಅತಿ ಸುಂದರವಾದ ಬೋಧನೆಯೆಂದರೆ, ದೇವರನ್ನು ಹೊರಗೆ ಹುಡುಕಬೇಡ, ನಿನ್ನ ಒಳಗೆ ಹುಡುಕು. ನಿನ್ನ ಆತ್ಮದಲ್ಲೇ ದೇವರ ಅಂಶವಿದೆ ಎಂದು ಕೃಷ್ಣನು ಹೇಳುತ್ತಾನೆ. ಇಂದಿನ ಯುಗದಲ್ಲಿ ನಾವು ಎಲ್ಲವನ್ನೂ ವೇಗವಾಗಿ ಪಡೆಯಲು ಬಯಸುತ್ತೇವೆ. ಆದರೆ ಕೃಷ್ಣನು ನಮಗೆ ಸಹನೆ ಕಲಿಸುತ್ತಾನೆ. ಸಹನೆ ಇರುವವನು ಮಾತ್ರ ಜೀವನದ ಸತ್ಯವನ್ನು ಅರಿಯಬಲ್ಲ. ShriKrishna ನ ಬೋಧನೆಗಳು ಯಾವುದೇ ಕಾಲಕ್ಕೆ ಸೀಮಿತವಾದವಲ್ಲ. ಅವು ಯುದ್ಧ ಭೂಮಿಗೆ ಮಾತ್ರವಲ್ಲ, ನಮ್ಮ ದಿನನಿತ್ಯದ ಜೀವನಕ್ಕೂ ಸಮಾನವಾಗಿ ಅನ್ವಯಿಸುತ್ತವೆ. ಅವನ ಮಾತುಗಳು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತವೆ, ಜೀವನಕ್ಕೆ ದಿಕ್ಕು ತೋರಿಸುತ್ತವೆ. ShriKrishna ನ ಬೋಧನೆಗಳನ್ನು ಕೇಳಿದಾಗ ಜೀವನ ತುಂಬಾ ಸರಳವಾಗಿ ಕಾಣಲು ಆರಂಭಿಸುತ್ತದೆ. ಸಮಸ್ಯೆಗಳು ಕಡಿಮೆಯಾಗುವುದಿಲ್ಲ, ಆದರೆ ಅವುಗಳನ್ನು ಎದುರಿಸುವ ಶಕ್ತಿ ನಮ್ಮೊಳಗೆ ಹುಟ್ಟುತ್ತದೆ. ನಿಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಈ ಬೋಧನೆಗಳು ನಿಮಗೆ ಮಾರ್ಗದೀಪವಾಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಅರ್ಥಪೂರ್ಣ ವಿಷಯಗಳಿಗಾಗಿ BelieveKannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಇನ್ನೊಂದು ಸುಂದರ ಸಂದೇಶದೊಂದಿಗೆ. ಜೈ ShriKrishna.